ಎಲ್ಲ ನಮ್ಮ ಭಜನಾ ಕಲಾವಿದರಿಗೆ ನಮಸ್ಕಾರ ರೀ. ಮೊದಲ ಬಾರಿ ನಮ್ಮ ಚಾನಲನ್ನು ನೋಡ್ತಾ ಇದ್ರೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊರಿ. ಮೂರನೇ ತ ತರಗತಿ ವಿದ್ಯಾರ್ಥಿ ರೀತಿ ಗಣಪತಿದೊಂದು ಮಂಗಳಾರತಿ ಹಾಡ್ದ ಅಂತ್ರಿ. ಯಾವ ಥರ ಹಾಡ್ತಾನ ಅನ್ನೋದು ಎಲ್ಲರೂ ಕೇಳೋಣ್ರಿ. ಆ, ಏನವಿ ನಿನ್ನ ಹೆಸರು?
ನನ್ನ ಹೆಸರು ದಿವ್ಯಾ ಸತೀಶ್ ಕುದರಿಮನಿ. ನಾನು ಮೂರನೇ ತರಗತಿಯಲ್ಲಿ ಓದುತ್ತಿದ್ದೇನೆ. ನಾನು ಇವಾಗ ಗಣಪತಿ ಮಂಗಳಾರತಿ ಹಾಡುತ್ತೇನೆ. ಎಲ್ಲರೂ ನೋಡಿ ಲೈಕ್ ಮಾಡಿ, ಶೇರ್ ಮಾಡಿ. ಫಲದಾಯಕ ನೀನೇ ವಿನಾಯಕ, ಫಲದಾಯಕ ನೀನೇ ವಿನಾಯಕ, ನೀ ಫಲದಾಯಕ ನೀನೇ ವಿನಾಯಕ, ನೀ ಫಲದಾಯಕ ನೀನೇ ವಿನಾಯಕ, ಫಲದಾಯಕ ನೀನೇ ವಿನಾಯಕ, ಫಲದಾಯಕ ನೀನೇ ವಿನಾಯಕ. ಕಾರ್ಯಾರಂಭದಿ ಭಜಿಸುವೆ ನಿನ್ನನು, ಕಾರ್ಯಾರಂಭದಿ ಭಜಿಸುವೆ ನಿನ್ನನು, ವಿ- ಕಾರ್ಯ ಪಾಲಿಸೋ ಯಮಗೆ ವಿನಾಯಕ, ಕಾರ್ಯ ಪಾಲಿಸೋ ಯಮಗೆ ವಿನಾಯಕ, ಫಲದಾಯಕ ನೀನೇ ವಿನಾಯಕ, ಫಲದಾಯಕ ನೀನೇ ವಿನಾಯಕ. ವಿದ್ಯಾರಂಭದಿ ಭಜಿಸುವೆ ನಿನ್ನನು, ವಿದ್ಯಾರಂಭದಿ ಭಜಿಸುವೆ ನಿನ್ನನು, ವಿದ್ಯಾ ಪಾಲಿಸೋ ಯಮಗೆ ವಿನಾಯಕ, ವಿದ್ಯೆ ಪಾಲಿಸೋ ಯಮಗೆ ವಿನಾಯಕ, ಫಲದಾಯಕ ನೀನೇ ವಿನಾಯಕ, ಫಲದಾಯಕ ನೀನೇ ವಿನಾಯಕ. ಧನ್ಯವಾದಗಳು.